ಸೋಂಕಿನಿಂದ ಲಿವರ್ ತೊಂದರೆ ಆದ್ರೆ ನಾನು ಇದೀಗ ಹೇಳ್ದಂಗೆ ಒಂದೊಂದ್ಸತಿ ರೋಗ ಲಕ್ಷಣಗಳು ಏನೂ ಇಲ್ಲದೆ ಇರ್ಬೋದು. ಹೆಚ್ಚಿನವರಲ್ಲಿ ರೋಗ ಲಕ್ಷಣಗಳು ಇರೋದಿಲ್ಲ. ಅದು ಸೈಲೆಂಟ್ ಆಗಿ ನಮ್ಮ ರಕ್ತದಲ್ಲಿ ಆಮೇಲೆ ಯಕೃತ್ತಿನಲ್ಲಿ ಹೋಗಿ ಯಕೃತ್ತಿನ ಒಂದು ಡ್ಯಾಮೇಜ್ ಮಾಡ್ತದೆ. ಕಾಲಕ್ರಮೇಣದಲ್ಲಿ 5 ವರ್ಷ, 10 ವರ್ಷ, 15 ವರ್ಷದ ನಂತರ ನಿಮಗೆ ಲಿವರ್ ತೊಂದರೆ ಇರೋದು ಗೊತ್ತಾಗ್ತದೆ. ಆವಾಗ ಬಹಳ ಲೇಟ್ ಆಗಿರ್ತದೆ. ಆವಾಗಿನ ಲಕ್ಷಣಗಳು ತುಂಬಾ ತೀವ್ರತೆಯನ್ನು ಪಡೆದುಕೊಂಡಿರ್ತವೆ. ಈಗ ಇನ್ಫೆಕ್ಷನ್ ಒಂದು 2 ತಿಂಗಳಲ್ಲಿ ಆಗಿದ್ರೆ ಕೆಲವರಲ್ಲಿ ಈಗ ಲಕ್ಷಣಗಳು ಅಂದ್ರೆ ಜಾಂಡೀಸ್ ಅಥವಾ ಕಣ್ಣು ಹಳದಿ ಆಗೋದು, ಬಾಡಿ ಪೇನ್ ಬರೋದು, ಸಣ್ಣ ಪ್ರಮಾಣದಲ್ಲಿ ಜ್ವರ ಬರೋದು, ಅಥವಾ ಅವ್ರದ ಮೂತ್ರ ಹಳದಿ ಆಗೋದನ್ನ ನಾವು ನೋಡ್ಬೋದು. ಅದು ಅಕ್ಯೂಟ್ ಹೆಪಟೈಟಿಸ್ ಅಂತ ಹೇಳ್ತೀವಿ. ಅದು ಗೊತ್ತಾಗ್ತದೆ ಅಕ್ಯೂಟ್ ಹೆಪಟೈಟಿಸ್. ಅವಾಗ ಬ್ಲಡ್ ಚೆಕ್ ಮಾಡಿದ್ರೆ ಗೊತ್ತಾಗ್ತದೆ, ಜಾಂಡೀಸ್ ಬಂದಿದ್ರೆ ಗೊತ್ತಾಗ್ತದೆ. ಕೆಲವೊಂದ್ಸತಿ ಸಣ್ಣ ಪ್ರಮಾಣದಲ್ಲಿ ಅದು ಕಣ್ಣು ಹಳದಿ ಆಗಿ ಮೈಕೈ ನೋವಾಗಿ ಏನೋ ವೈರಲ್ ಫ್ಲೂ ತರ ಬಂದು ಹೊರಟೋಗ್ಬಿಡ್ತದೆ, ಅದು ಇರೋದಿಲ್ಲ. ನಿಮಗೆ ಏನೋ ಬಂದಿತ್ತು ಅಂತ ಇದು ಆಗ್ತದೆ, ಮರ್ತು ಬಿಡ್ತೀರಿ. ಆವಾಗ ಪರೀಕ್ಷೆ ಮಾಡಿಸ್ಕೊಳ್ಳಿಲ್ಲ ಅಂತ ಹೇಳಿದ್ರೆ ಒಂದು 5 ವರ್ಷ 10 ವರ್ಷದ ನಂತರ ಲಿವರ್ ಸಿರೋಸಿಸ್ ಅಂತ ಆಗ್ತದೆ, ಲಿವರ್ ಡ್ಯಾಮೇಜ್ ಆಗಿ ಆವಾಗ ಹೊಟ್ಟೆ ಉಬ್ಬರ ಬರೋದು, ನೀರು ಸೇರ್ಕೊಳ್ಳೋದು, ಕಾಲು ಊತ ಬರೋದು, ಒಂದು ಮಂಪರು ಥರ ಬರೋದು, ಕೋಮಾಗೆ ಹೋಗೋದು, ರಕ್ತವಾಂತಿ ಆಗೋದು, ಇಂಥ ಎಲ್ಲ ಲಕ್ಷಣಗಳನ್ನ ನಾವು ಕಾಣ್ತೇವೆ. ಸೊ ಅದು ಬಹಳ ಲೇಟ್ ಆಗಿರ್ತದೆ. ಬಟ್ ಸ್ಟಿಲ್ ಅವಾಗೂ ಬಂದಾಗ ಗೊತ್ತಾದರೂ ತಕ್ಷಣ ಆಸ್ಪತ್ರೆಗೆ ಬನ್ನಿ, ತಜ್ಞ ವೈದ್ಯರ ಬಳಿಗೆ ಹೋಗಿ ನೀವು ಪರೀಕ್ಷೆ ಮಾಡಿಸ್ಕೊಳ್ಳೋದು ಒಳ್ಳೆಯದು. ಆವಾಗ ಇದನ್ನು ಮಾಡಿದ್ರೆ ಸ್ವಲ್ಪ ಹೆಚ್ಚಿನ ಪರೀಕ್ಷೆಗಳನ್ನು ಮಾಡ್ತೇವೆ. ರಕ್ತ ಟೆಸ್ಟ್ ಅಷ್ಟೇ ಅಲ್ಲ, ಅವಾಗ ಎಂಡೋಸ್ಕೋಪಿ, ಸ್ಕ್ಯಾನಿಂಗ್ ಎಲ್ಲ ಮಾಡಿ ಲಿವರ್ ತೊಂದರೆ ಇದೆ ಅಂತ ಹೇಳ್ತೀವಿ. ಆವಾಗ 60ರಿಂದ 70% ಲಿವರ್ ಡ್ಯಾಮೇಜ್ ಆಗಿರ್ತದೆ ಅಷ್ಟೊತ್ತಿಗೆ, ಇದು ಗೊತ್ತಾದ್ರೆ. ಸೊ ಆ ಸ್ಟೇಜಿಗೆ ಹೋಗಬಾರ್ದು. ನೀವು ಹಾಗೆ ಬಿಟ್ಟರೆ ಅದು ಮುಂದೆ ಲಿವರ್ ಕ್ಯಾನ್ಸರ್ ಆಗಿ ಮಾರ್ಪಾಡ್ತದೆ, ಹೆಪಟೋಸೆಲ್ಯುಲರ್ ಕಾರ್ಸಿನೋಮಾ ಅಂತ ಹೇಳ್ತೀವಿ. ಆ ಸ್ಟೇಜ್ಗೆ ಹೋಗಬಾರ್ದು ಅನ್ನೋ ದೃಷ್ಟಿಯಿಂದ ನಾವು ಈ ಇಂದಿನ ಕಾರ್ಯಕ್ರಮವನ್ನ, ಅಭಿಯಾನವನ್ನ ಹಮ್ಮಿಕೊಂಡಿದ್ದೇವೆ.
ಶುಭಾಶಯಗಳು, ಎಲ್ಲರಿಗೂ ಶುಭವಾಗಲಿ. ಚಪ್ಪಾಳೆ ತಟ್ಟಿದ್ರೆ ಆರೋಗ್ಯ ಚೆನ್ನಾಗಾಗತ್ತೆ. ಯಾಕಂದ್ರೆ ಕೈಯಲ್ಲಿ 39 ಅಕ್ಯುಪ್ರೆಷರ್ ಪಾಯಿಂಟ್ಗಳಿರುತ್ತೆ. ಎಷ್ಟು ಚಪ್ಪಾಳೆ ತಟ್ತಿರೋ ಅಷ್ಟು ನಿಮ್ಮ ಆರೋಗ್ಯ ಚೆನ್ನಾಗಾಗತ್ತೆ. ಬ್ಲಡ್ ಪ್ರೆಷರು, ಬ್ಲಡ್ ಶುಗರು ಕಡಿಮೆ ಆಗುತ್ತೆ. ನೀವು ಮೊದಲೇ ಚಪ್ಪಾಳೆ ತಟ್ಟಬೇಕಾಗಿದ್ದು ಉಮೇಶ್ ಜಾಲಿಹಾಳು ಮತ್ತು ಅವರ ಎಲ್ಲ ತಂಡದವರಿಗೆ. ಜೋರಾಗಿ ನೋಡೋಣ. ಎರಡನೇ ಚಪ್ಪಾಳೆ ತಟ್ಟಬೇಕಾಗಿದ್ದು ಲಯನ್ಸ್ ಕ್ಲಬ್ನವರು, ಅವ್ರ ಕಡೆಗೆ ಜೈ ಕೈ ಜೋಡಿಸಬೇಕಾಗಿ. ಮೂರನೇ ಚಪ್ಪಾಳೆ ನಿಮ್ಮೆಲ್ಲರಿಗೆ, ಮನೆಯಲ್ಲಿ ಮಲಗೋದ್ ಬಿಟ್ಟು ಇಲ್ಲಿ ಬಂದು ಆರೋಗ್ಯದ ಕಡೆಗೆ ಗಮನ ಕೊಡ್ತಾ ಇದ್ದೀರಲ್ಲ, ನಿಮ್ಮೆಲ್ಲರಿಗೂ ಅಭಿನಂದನೆಗಳು.
ಯಾಕೆ ಉಮೇಶ್ ಅವರು ಬ್ರ್ಯಾಂಡ್ ಅಂಬಾಸಡರು, ವಿಶೇಷ ವ್ಯಕ್ತಿ ಅಂದ್ರೆ, ನಮ್ಮ ಯಜಮಾನರು ಡಾಕ್ಟರ್ ಸುರೇಶ್ ಹರ್ವೆ ಫೇಮಸ್ ಆರ್ಥೋಪೆಡಿಕ್ ಸರ್ಜನ್ ಆಗಿದ್ದರು, state award winner, gold medallist, ಅತ್ಯಂತ ಉತ್ತಮ ಹೆಸರು ಪಡೆದಂಥವ್ರು. ಆದರೆ ಅವ್ರಿಗೆ ಹೆಪಟೈಟಿಸ್ ಆಗಿದ್ದು ಕ್ರಶ್ ಇಂಜುರಿಯಿಂದ, ನರ್ಸಿಂಗ್ ಹೋಮಿಂದ ಬಂತಂತ ಅವ್ರಿಗೆ ಗೊತ್ತಾಗಿಲ್ಲ. ನಾನು ಜಯದೇವ ಆಸ್ಪತ್ರೆಯಲ್ಲಿ ಯಾವಾಗ ವ್ಯಾಕ್ಸಿನ್ ಬಂತು 1992ರಲ್ಲಿ, ನಮ್ಮ ನರ್ಸಸ್ಸು, ನಮ್ಮ ಸಿಸ್ಟರ್ಸು, ನಮ್ಮ ಡಾಕ್ಟರ್ಸು ಎಲ್ಲರೂ ಚೆನ್ನಾಗಿರ್ಬೇಕಂತ ಎಲ್ರಿಗೂ ವ್ಯಾಕ್ಸಿನೇಷನ್ ಕೊಡಿಸ್ದೆ. ನಮ್ಮ ಯಜಮಾನ್ರಿಗೂ ಕೊಡೋಕ್ಕೆ ತಂದು ಇಟ್ಕೊಂಡಿದ್ದೆ. ಆದರೆ ಅವರು ನಾಳೆ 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 ಅಂದ್ಕೊಂಡು ಮಾಡಿಸ್ಕೊಳ್ಳೇ ಇಲ್ಲ. ಅವ್ರಿಗೆ ಕಾಯಿಲೆ ಇದೆ ಅನ್ನೋದು ಗೊತ್ತಾಗಲಿಲ್ಲ. ಯಾವಾಗ ಅವ್ರಿಗೆ ಹೆಲ್ತ್ ಇನ್ಶೂರೆನ್ಸ್ಗೆ ಹೋದರು, ಆವಾಗ ವೈರಲ್ ಲೋಡ್ ತುಂಬ ಇದೆ, 2 ಕ್ರೋರ್ಸ್ ಅಂತಂದಾಗ ಗಾಬರಿ ಆಗಿಬಿಟ್ಟು ಫಸ್ಟ್ ಡಯಾಗ್ನೋಸಿಸ್ ಮಾಡಿದ್ದು ಉಮೇಶ್ ಅವರು. ಆದರೆ ಆವಾಗ ಇಂಟರ್ಫೆರಾನು ಅದು ಇದು ಬಿಟ್ಟರೆ ಬೇರೆದಿರಲಿಲ್ಲ. ಅವೆಲ್ಲ ಅತ್ಯಂತ ಭಯಂಕರ ಸೈಡ್ ಇಫೆಕ್ಟ್ಸ್ ಇತ್ತು. ಹಾಗಾಗಿ ಕೊನೆಗೆ ಅವ್ರಿಗೆ ಸಿರೋಸಿಸ್ ಆದಾಗ ಲಿವರ್ ಟ್ರಾನ್ಸ್ಪ್ಲಾಂಟ್ಗೆ ಅಂತ ಡೆಲ್ಲಿಗೆ ಹೋಗಿ, ಚೆನ್ನೈಗೆ ಹೋಗಿ ಎಲ್ಲ ಮಾಡಿದ್ರು ಕೂಡ ಆಗಲಿಲ್ಲ. ಆದರೆ ಇವತ್ತು ಎಷ್ಟು ಅಡ್ವಾನ್ಸ್ಮೆಂಟ್ ಆಗಿದೆ ಅಂದರೆ, ಆವಾಗ 25-50 ಲಕ್ಷ ಖರ್ಚು ಮಾಡಬೇಕಾಗಿತ್ತು ಲಿವರ್ ಟ್ರಾನ್ಸ್ಪ್ಲಾಂಟಿಗೆ. ಇವತ್ತು ನಮ್ಮ ಬೆಂಗಳೂರಿನ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಗ್ಯಾಸ್ಟ್ರೋಎಂಟ್ರಾಲಜಿಯಲ್ಲಿ 4 ಲಕ್ಷಕ್ಕೆ ಮಾಡ್ತಾ ಇದ್ದಾರೆ. ಇದು ಜನರಿಗೆ ಗೊತ್ತಿಲ್ಲ, ಆದರೆ ಅದು ಕ್ಯಾಡವರ್. ನಾನು ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂತಂದರೆ, stitch in time saves life ಅನ್ನೋದನ್ನು ನೆನ್ಪಿಟ್ಕೊಳ್ಬೇಕು. Prevention is better than cure ಅನ್ನೋದು ನೆನ್ಪಿಟ್ಕೊಳ್ಬೇಕು. ಕಾಮಾಲೆ ಕಣ್ಣಿನವ್ರಿಗೆ ಎಲ್ಲ ಹಳದಿ ಕಣ್ಣು, ಎಲ್ಲ ಹಳದಿ ಕಾಣುತ್ತೆ ಅನ್ನೋದು ಸುಳ್ಳು. ಆದರೆ ಕಾಮಾಲೆ ಬಂದವರನ್ನು ಕೂಡ ಈ ಥರ ಬಿಳೆ ಕಣ್ಣಿನವರು ಮಾಡೋ ಶಕ್ತಿ ಉಮೇಶ್ ಡಾಕ್ಟರ್ ಅಂಥವ್ರು ಹೆಪಟಾಲಜಿಸ್ಟ್ ಇದೆ ಅನ್ನೋದನ್ನು ನೆನ್ಪಿಟ್ಕೊಳ್ಬೇಕು.
ಗ್ಯಾಸ್ಟ್ರೋ ಸೆಂಟರ್ ಇರ್ತಕ್ಕಂಥದ್ದು ಬೆಂಗಳೂರಿನಲ್ಲಿ ಬಹುಶಃ ಇದು ಒಂದೇ ಇರ್ತಕ್ಕಂಥದ್ದನ್ನ ನಾನು ತಿಳ್ಕೊಂಡಿದ್ದೇನೆ. ಇದು ಪ್ರಾರಂಭ ಆದಮೇಲೆ ಸಾವಿರಾರು ಜನರ ಪ್ರಾಣವನ್ನು ಉಳಿಸಿರ್ತಕ್ಕಂಥದ್ದು ನಾವು ಕಣ್ಣಾರೆ ನೋಡಿದ್ದೇವೆ. ನಾವು ಡಾಕ್ಟರ್ಸ್ ಕಳ್ಸ್ಕೆ ಕೊಡ್ತಕ್ಕಂಥದ್ದು ಅವರು, ನಾವು ಮನೆಯಲ್ಲಿ ದೇವರನ್ನ, ನಮ್ಮ ತಂದೆ ತಾಯಿಯನ್ನು ಪೂಜೆ ಮಾಡ್ತೇವೆ. ನಮ್ಮನ್ನು ಉಳಿಸ್ಬೇಕು ಅಂತಕ್ಕಂಥದ್ದೇ ಡಾಕ್ಟರ್ಗಳೇ ಹೋದಾಗ ಉಳಿಸ್ತಕ್ಕಂಥದ್ದು. ನಾನು ಮೇಡಮ್ ಅವ್ರಿಗೆ ಹೇಳಿದ್ದು, ಗ್ರಾಮೀಣ ಪ್ರದೇಶದಲ್ಲಿ ಬೋರ್ಡ್ಗಳು ಹಾಕೊಂಡು ನಾವು ಪ್ರತಿದಿನ ಟಿವಿನಲ್ಲಿ, ಪೇಪರಲ್ಲಿ ನೋಡ್ತಿದ್ದೇವೆ. ಬೇರೆ ಬೇರೆ BAನೋ BMS ಹಾಕೊಂಡು ಅಲ್ಲಿ ಹೋಗಿ ಚೆಕ್ ಮಾಡಿದಾಗ ಇದನ್ನು ಅವರು ಆ ಪದವಿನೇ ಪಡೆದಿರೋದಿಲ್ಲ, ಆ ಸರ್ಟಿಫಿಕೇಟ್ ಡೂಪ್ಲಿಕೇಟ್ ಆಗಿರ್ತದೆ. ಅನೇಕ ಜನರಿಗೆ ಗ್ರಾಮೀಣ ಪ್ರದೇಶದಲ್ಲಿ ಆ ಥರ ಟ್ರೀಟ್ಮೆಂಟ್ ಕೊಡ್ತಿರ್ತಕ್ಕಂಥದ್ದನ್ನ ಪ್ರಾಣ ತೆಗಿಯೋರು ಅವರು. ಇಲ್ಲಿರ್ತಕ್ಕಂಥ MBBS ಮಾಡಿರ್ತಕ್ಕಂಥದ್ದು, MS ಮಾಡಿರ್ತಕ್ಕಂಥದ್ದು ಅಲ್ಲ. ನಕಲಿ ವೈದ್ಯರ ಹಾವಳಿ ಇಡೀ ರಾಜ್ಯದಲ್ಲಿ ತಪ್ಪಿಸ್ಬೇಕು ಅಂತಕ್ಕಂಥದ್ದನ್ನ ನಾನು ಹೇಳೋದಕ್ಕೆ ಬಯಸ್ತೇನೆ.
ಮುಂಜಾನೆ ಇವತ್ತು ವರ್ಲ್ಡ್ ಹೆಪಟೈಟಿಸ್ ಡೇ ಅಥವಾ ವಿಶ್ವ ಕಾಮಾಲೆ ದಿನ.
28 ಜುಲೈ ಹೆಪಟೈಟಿಸ್ B, C ಬಗ್ಗೆ ಒಂದು ಜಾಥಾವನ್ನು ಆಯೋಜಿಸಲಾಗಿದೆ ಕರ್ನಾಟಕ ಗ್ಯಾಸ್ಟ್ರೋ ಸೆಂಟರ್ ಆಸ್ಪತ್ರೆಯ ನೇತೃತ್ವದಲ್ಲಿ ಮತ್ತು ನೆರೆಯ ಆಸ್ಪತ್ರೆಯ ಒಂದು ಸಹಭಾಗಿತ್ವದಲ್ಲಿ ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಇವತ್ತಿನ ಜಾಥಾ ತುಂಬ ಯಶಸ್ವಿಯಾಯಿತು. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಈ ಮಹಾಲಕ್ಷ್ಮಿ ಲೇಔಟ್ ಕ್ಷೇತ್ರದ ನೆಚ್ಚಿನ ಶಾಸಕರಾದಂಥ ಗೋಪಾಲಯ್ಯನವರು ಬಂದಿದ್ದರು. ಸೀನಿಯರ್ ಕಾರ್ಡಿಯಾಲಜಿಸ್ಟ್ ಆಗಿದ್ದಂಥ ಡಾಕ್ಟರ್ ವಿಜಯಲಕ್ಷ್ಮಿ ಬಾಳೆಕುಂದ್ರಿ ಅವರು ಬಂದಿದ್ದರು ಮತ್ತು ಲಯನ್ಸ್ ಕ್ಲಬ್ನ ಮುಖಂಡರು, ನೆರೆಯ ಆಸ್ಪತ್ರೆಯ ಮುಖ್ಯಸ್ಥರು, ಸಿಬ್ಬಂದಿ ವರ್ಗದವರು, ಕರ್ನಾಟಕ ಗ್ಯಾಸ್ಟ್ರೋ ಸೆಂಟರ್ ಆಸ್ಪತ್ರೆಯ ಸಿಬ್ಬಂದಿ ವರ್ಗದವರು, ನರ್ಸಿಂಗ್ ಕಾಲೇಜ್ ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು, ಸರ್ವೋದಯ ಕಾಲೇಜಿಂದ ಬಂದಿದ್ದರು, ಗೌತಮ್ ಕಾಲೇಜಿಂದ ಬಂದಿದ್ದರು, ಶೇಷಾದ್ರಿಪುರಂ ಇಂಜಿನಿಯರಿಂಗ್ ಕಾಲೇಜಿಂದ ಬಂದಿದ್ದರು, ಈವ್ನಿಂಗ್ ಕಾಲೇಜಿಂದ ಬಂದಿದ್ದರು. ಸೊ ಹೀಗಾಗಿ ಈ ಕಾರ್ಯಕ್ರಮ ತುಂಬ ಯಶಸ್ವಿಯಾಗಿತ್ತು. ಆಲ್ಮೋಸ್ಟ್ ಒಂದು more than 1000 students or participants ಇಲ್ಲಿ ಸಿಟಿಸನ್ಸ್ ಆಫ್ ಮಹಾಲಕ್ಷ್ಮಿ ಲೇಔಟ್, ಆಮೇಲೆ ನೆರೆ ಹೊರೆಯ ಹೆಲ್ತ್ ಕೇರ್ ವರ್ಕರ್ಸು ಎಲ್ಲ ಈ ಇದರೊಳಗೆ ಅಭಿಯಾನದಲ್ಲಿ ಭಾಗವಹಿಸಿದ್ರು. ವರ್ಲ್ಡ್ ಹೆಪಟೈಟಿಸ್ ಡೇ 28 ಜುಲೈ ಪ್ರತಿ ವರ್ಷ ನಾವು ಆಚರಿಸ್ತಾ ಇದ್ದೇವೆ. ಈ ಕಾರ್ಯಕ್ರಮದ ಉದ್ದೇಶ ಏನಪ್ಪ ಅಂತ ಹೇಳಿದರೆ, ಹೆಪಟೈಟಿಸ್ ಎಸ್ಪೆಷಲಿ ಈ ವೈರಸ್ಸಿಂದ ಬರುವಂಥ ಹೆಪಟೈಟಿಸ್, ನಿಮಗೆಲ್ಲರಿಗೂ ಗೊತ್ತಿರುವಂತೆ ಹೆಪಟೈಟಿಸ್ ಬಿ, ಹೆಪಟೈಟಿಸ್ ಸಿ ವೈರಸ್ಗಳ ಸೋಂಕು ಲಿವರ್ನ ಘಾಸಿ ಮಾಡುತ್ತೆ, ಲಿವರ್ ಡ್ಯಾಮೇಜ್ ಮಾಡುತ್ತೆ. 5-10 ವರ್ಷದಲ್ಲಿ ಲಿವರ್ ಸಿರೋಸಿಸ್ ಹೋಗುತ್ತೆ. ಅದರಿಂದ ಆಗುವಂಥ ದುಷ್ಪರಿಣಾಮಗಳು ನಿಮಗೆಲ್ಲ ಗೊತ್ತೇ ಇದೆ. ರೋಗ ಲಕ್ಷಣಗಳನ್ನು ನೋಡಿರ್ತೀರಿ. ಪೇಷಂಟು ಹೆಪಟೈಟಿಸ್ ಬಿ, ಸಿ ಇಂದ ಲಿವರ್ ತೊಂದರೆ ಆಗಿದ್ದರೆ ಜಾಂಡೀಸ್ ಬಂದಿರ್ತದೆ, ಲಿವರು ಸಿರೋಸಿಸ್ ಆಗಿದ್ಮೇಲೆ ನೀರು ಸೇರ್ಕೊಂಡಿರ್ತದೆ, ಹೊಟ್ಟೆ ಉಬ್ಬರ ಬಂದಿರ್ತದೆ, ಕಾಲು ಊತ ಬಂದಿರ್ತದೆ, ಕಣ್ಣೆಲ್ಲ ಹಳದಿ ಆಗಿರ್ತದೆ, ಮೂತ್ರ ಹಳದಿ ಆಗಿರ್ತದೆ. ಇಂಥದನ್ನೆಲ್ಲ ನಾವು ಬೇಗನೆ ಪತ್ತೆ ಹಚ್ಚಿದರೆ ನಾವು ಈ ರೋಗಿಗಳನ್ನು ಅಡ್ವಾನ್ಸ್ ಲಿವರ್ ಡಿಸೀಸ್ಗೆ, ಹೆಪಟೈಟಿಸ್ ಕಾರ್ಸಿನೋಮಾ ಅನ್ನೋ ತೊಂದರೆಗಳನ್ನು ತಪ್ಪಿಸ್ಬೋದು. ಹಾಗಾಗಿ ಇವತ್ತಿನ ಈ ವರ್ಲ್ಡ್ ಹೆಪಟೈಟಿಸ್ ಡೇ ಸೆಲೆಬ್ರೇಷನ್ ನಾವಿಲ್ಲೇನೋ ಒಂದು ಜಾಥಾವನ್ನು ಹಮ್ಮಿಕೊಂಡಿದ್ದೇವೆ, ಜಾಗೃತಿಯನ್ನು ಮೂಡಿಸುವಂಥ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ, ಆಮೇಲೆ ವಾಕ್‌ಅಥಾನ್ ಮಾಡಿದ್ದೇವೆ. ಇದರ ಮುಖಾಂತರ ಈ ಹೆಲ್ತ್ ಕೇರ್ ವರ್ಕರ್ಸು, ಆಮೇಲೆ ಪ್ಯಾರಾಮೆಡಿಕಲ್ ವರ್ಕರ್ಸು, ಆಮೇಲೆ ಈ ಭಾಗದ ಸಿಟಿಸನ್ಸು, ರೋಗಿಗಳಷ್ಟೇ ಅಲ್ಲ, ರೋಗಿಗಳ ಸುತ್ತಲೂ ಇರುವಂಥ ಜನಗಳಿಗೆ ತಲುಪಿಸ್ಬೇಕನ್ನೋ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇದು ಆದಮೇಲೆ ನಾವು ಈಗ ಜಾಥಾವನ್ನು ಇದೀಗ ಮುಗಿಸಿ ಬಂದಿದ್ದೇವೆ. ಫ್ರೀ ಹೆಪಟೈಟಿಸ್ ಸ್ಕ್ರೀನಿಂಗ್ ಕ್ಯಾಂಪ್ ಇರ್ತದೆ, ಉಚಿತ.